ಇನ್ನು Bengaluru ಇನ ಜನರಿಗೆ ಮತ್ತೆ ದರ ಏರಿಕೆಯ ಬಿಸಿ ಫಿಕ್ಸ್ ಆಗಿದೆ. ಮಾರ್ಚ್ 2ನೇ ವಾರದಲ್ಲಿ ಆಟೋ ಮೀಟರ್ ದರ ಕೂಡ ಏರಿಕೆ ಆಗುತ್ತಾ? ಬಿಎಂಟಿಸಿ ಆಯ್ತು, ಮೆಟ್ರೋ ಟಿಕೆಟ್ ದರ ಏರಿಕೆ ಆಯ್ತು, ಇದರ ಬೆನ್ನಲ್ಲೇ ಇದೀಗ ಆಟೋ ಮೀಟರ್ ದರ ಏರಿಕೆ ಆಗುತ್ತೆ. 1 ಕಿಲೋಮೀಟರ್ಗೆ 5 ರೂಪಾಯಿ, ಹಾಗೆ 2 ಕಿಲೋಮೀಟರ್ಗೆ 10 ರೂಪಾಯಿ ದರ ಹೆಚ್ಚಳಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮಿನಿಮಮ್ ದರ 40 ರೂಪಾಯಿಗೆ ಹೆಚ್ಚಿಸಬೇಕು ಅಂತ ಮನವಿ ಮಾಡಿಕೊಳ್ಳಲಾಗಿದೆ. ಆಟೋ ಮೀಟರ್ ದರ ಹೆಚ್ಚಳಕ್ಕೆ ಒತ್ತಡ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. 2023ರಲ್ಲೇ ಆಟೋ ಸಂಘಟನೆಗಳು ಮನವಿಯನ್ನ ಕೂಡ ಮಾಡಿಕೊಂಡಿರ್ತಾರೆ. ಮಾರ್ಚ್ 12ರಂದು ಡಿಸಿಪಿ ಕಚೇರಿಯಲ್ಲಿ ಮೀಟಿಂಗ್ ಕೂಡ ಇದೆ. ಟ್ರಾಫಿಕ್ ಈಸ್ಟ್ ಡಿಸಿಪಿ ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ದರ ಏರಿಕೆಯ ಬಗ್ಗೆ ಒಂದು ನಿರ್ಧಾರಕ್ಕೆ ಬರ್ತಾರೆ. ಮಾರ್ಚ್ 12ನೇ ತಾರೀಕು ಆಟೋ ಪ್ರಯಾಣ ದರ ಏರಿಕೆಯಾಗುವಂತ ಸಾಧ್ಯತೆ ಇದೆ. ಅಲ್ಲಿಗೆ ಟ್ರಾನ್ಸ್ಪೋರ್ಟ್ ಮೋಡ್ ಏನೇನಿದೆಯಲ್ಲ ಎಲ್ಲಾದ್ರೂ ದರ ಏರಿಕೆ ಆದಾಗಾಯ್ತು. ಬಿಎಂಟಿಸಿ ಬಸ್ ದರ ಏರಿಕೆ ಆಯಿತು, ಮೆಟ್ರೋ ದರ ಮೋರ್ ದೆನ್ 50% ಏರಿಕೆ ಆಯಿತು. ಈಗ ನೋಡಿದ್ರೆ ಆಟೋ ಮೀಟರ್ ದರ ಕೂಡ ಏರಿಕೆ ಮಾಡುವತ್ತ ಚಿಂತನೆ ನಡೆಸಲಾಗಿದೆ. ಕಳೆದ ಬಾರಿನೇ ಇದಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದಾರಂತೆ ಆಟೋ ಸಂಘಟನೆಗಳು. ಸುಮಾರು 1 ಕಿಲೋಮೀಟರ್ಗೆ 5 ರೂಪಾಯಿ ಹಾಗೆ 2 ಕಿಲೋಮೀಟರ್ಗೆ 10 ರೂಪಾಯಿ ಹೆಚ್ಚಿಸಿ, ಜೊತೆಗೆ ಮಿನಿಮಮ್ ದರ ಅಂತ ಏನಿದೆಯೋ ಅದನ್ನ 40 ರೂಪಾಯಿಗೆ ಹೆಚ್ಚಳ ಮಾಡಿ ಅಂತ ಹೇಳಿದ್ರೆ ಇಲ್ಲಿ ಹತ್ತಿ ಒಂದು 500 ಮೀಟರ್ ದೂರದಲ್ಲಿ ನೀವು ಇಳಿದ್ರೂ ಕೂಡ 40 ರೂಪಾಯಿ ಕೊಟ್ಟು ಹೋಗಬೇಕು ಅಂತ ಮಿನಿಮಮ್ ಚಾರ್ಜಸ್ ಅನ್ನ 40 ರೂಪಾಯಿ ಮಾಡಿ ಅನ್ನುವಂಥ ಮನವಿ ಕೂಡ ಕೇಳಿ ಬರ್ತಾ ಇದೆ. 12ನೇ ತಾರೀಕು, ಇದೇ ತಿಂಗಳು 12ನೇ ತಾರೀಕು ಮೀಟಿಂಗ್ ಕೂಡ ಇರುತ್ತೆ. ಈ ಮೀಟಿಂಗ್ನಲ್ಲಿ ನಿರ್ಧಾರ ಮಾಡ್ತಾರೆ ಎಷ್ಟು ಪ್ರಯಾಣ ದರವನ್ನ ಏರಿಕೆ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ.